ಅಲ್ಲಿ ಬೆಂಗಳೂರಿಗೆ ಅತಿ ದೊಡ್ಡ ವಿಜಯ. ಪಂಜಾಬ್ ವಿರುದ್ಧ ಆರ್ಸಿಬಿಗೆ ಎಂಟು ವಿಕೆಟ್ಗಳ ಭರ್ಜರಿ ಜಯ ಸಿಕ್ಕಿದೆ. ಬ್ಯಾಟರ್ ಸಾಲ್ಟ್ ಔಟ್ ಆಗದೆ ಐವತ್ತಾರು ರನ್ ಹೊಡೆದಿದ್ದಾರೆ. ಮಯಾಂಕ್ ಹತ್ತೊಂಬತ್ತು ರನ್ ಕಾಣಿಕೆ ನೀಡಿದ್ದಾರೆ. ಇನ್ನು ಅರವತ್ತು ಎಸೆತಗಳನ್ನ ಬಾಕಿ ಉಳಿಸಿಕೊಂಡು ಆರ್ಸಿಬಿ ಪಂದ್ಯ ಗೆಲ್ತು. ಕಳೆದ ಏಳು ವರ್ಷಗಳಲ್ಲಿ ಕ್ವಾಲಿಫೈಯರ್ ಒಂದು ಗೆದ್ದ ತಂಡಕ್ಕೆ ಈಗ ಟ್ರೋಫಿ ಸಿಗತ್ತಾ? ಕ್ವಾಲಿಫೈಯರ್ ಒಂದು ಗೆದ್ದ ತಂಡವೇ I P L champion ಆಗಿದೆ ಇದುವರೆಗೂ. ಈ ಸಲ I P L ಕಪ್ ಬೆಂಗಳೂರು ಪಾಲಾಗೋದು ಆಲ್ಮೋಸ್ಟ್ ಫಿಕ್ಸ್. ನಾಲ್ಕನೇ ಬಾರಿ I P L ಫೈನಲ್ಗೇರಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹನ್ನೊಂದು ಹಾಗೂ ಎರಡ್ ಸಾವಿರದ ಹದಿನಾರು, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ಗೇರಿದ ಬೆಂಗಳೂರು ತಂಡ ಕಳೆದ ಮೂರು ಬಾರಿ I P L trophy miss ಆಗಿತ್ತು. ಈ ಬಾರಿ I P L trophy ಸಿಗೋದು ಆಲ್ಮೋಸ್ಟ್ ಫಿಕ್ಸ್ ಅಂತಾನೆ ಹೇಳ್ಬೋದು. ಕಪ್ ನಮ್ದೇ ಅಂತ ಇರೋ ಬೆಂಗಳೂರಿನ ಕೋಟಿ ಕೋಟಿ fans, R C B fans ಸಿಕ್ಕಾಪಟ್ಟೆ ಇದ್ದಾರೆ. ಎಲ್ಲಾ ಕಡೆ ಆರ್ ಸಿ ಬಿ ಫ್ಯಾನ್ಸ್ ಇದ್ದಾರೆ. ಅವರೆಲ್ಲ ಹೇಳ್ತಿರೋದು ಒಂದೇ, ಈ ಸಲ ಕಪ್ ನಮ್ದೇ.